ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಎಷ್ಟೋ ಜನ IAS ಅಧಿಕಾರಿಗಳು, IPS ಅಧಿಕಾರಿಗಳು ತಮ್ಮ ವೃತ್ತಿಗೆ ರಾಜೀನಾಮೆ ಕೊಟ್ಟು ತಾವು ಗಳಿಸಿದ ಜನರ ಒಂದು ಬೆಂಬಲವನ್ನು ಪಡೆದುಕೊಂಡು ರಾಜಕೀಯಕ್ಕೆ ಧುಮುಕೋದು ಸಹಜ ಸ್ನೇಹಿತರೆ. ಮತ್ತು ತುಂಬ ಜನ IAS, IPS ಅಧಿಕಾರಿಗಳು ಧುಮುಕಿದ್ದಾರೆ. ಈಗ ಅದೇ ದಾರಿಯಲ್ಲಿ ಸಾಗುತ್ತಾ ಇರೋರು ಅಣ್ಣಾಮಲೈ. ಸ್ನೇಹಿತರೆ, ಎಲ್ಲ ಅಧಿಕಾರಿಗಳಿಗೂ ಕೂಡ ಸಕ್ಸಸ್ ಸಿಕ್ಕಿಲ್ಲ. ಎಲ್ಲ IAS, IPS ಅಧಿಕಾರಿಗಳಿಗೂ ಕೂಡ ಹೋದವರೆಲ್ಲ ಗೆದ್ದಿಲ್ಲ ಮತ್ತು ರಾಜಕೀಯದಲ್ಲೇ ಮುಂದುವರೆದಿಲ್ಲ. ಯಾಕಪ್ಪ ಅಂದರೆ ಅದು ಅವ್ರಿಗೆ ಹೊಸ ವೃತ್ತಿ ಜೀವನ ಆಗಿರುತ್ತೆ. ಅಲ್ಲಿ ಯಾವ ರೀತಿ ಈಜಬೇಕು, ಆ ಸಾಗರವನ್ನು ಈಜಿ ಆ ಕಡೆ ದಡವನ್ನು ಯಾವ ರೀತಿ ದಾಟಬೇಕು ಅನ್ನೋದು ಗೊತ್ತಿರಲ್ಲ. ಆದರೆ ಅದೇ ಸಾಲಿಗೆ ಸೇರಿದವರು ಅಣ್ಣಾಮಲೈ. ಅಂದರೆ ಆ ಸಾಲಿಗೆ ಅಂದರೆ ಆ ವೃತ್ತಿಗೆ ಹೋದವರು ಅಷ್ಟೇ. ಆದರೆ ಅವರು ರಾಜಕೀಯ ಅನ್ನೋ ಸಾಗರದಲ್ಲಿ ಚೆನ್ನಾಗೇ ಈಜ್ತಾ ಇದ್ದಾರೆ ಸ್ನೇಹಿತರೆ. ಅದು ಯಾವ ಥರ ಅಂತ ಹೇಳ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ, ಸ್ಟಾರ್ಟಿಂಗು IPS ಅಧಿಕಾರಿಗೆ ರಾಜೀನಾಮೆಯನ್ನು ಕೊಟ್ಟು, IPS ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ರಾಜಕೀಯಕ್ಕೆ ಹೋದಾಗ ಜನ ಹಾಡ್ಕೊಂಡು ನಗ್ತಾ ಇದ್ರು, ಈ ಅಪ್ಪನಿಗೆ ಯಾಕೆ ಬೇಕ್ರಿ ರಾಜಕೀಯ, IPS ಅಧಿಕಾರ ಸಿಕ್ಕಿತ್ತು, IPS ಹುದ್ದೆ ಇತ್ತು, ಅದನ್ನೇ ಮುಂದುವರಿಸ್ಕೊಂಡು ಹೋಗಿದ್ರೆ ಆಗ್ತಾ ಇತ್ತು, ಕರ್ನಾಟಕದಲ್ಲಿ ಒಳ್ಳೆ ಜನ ಬೆಂಬಲ ಇತ್ತು ಅಂತ ಹೇಳಿಬಿಟ್ಟು ಹಾಡ್ಕೊಂಡು ನಗ್ತಾ ಇದ್ರು. ಈ ಅಪ್ಪ ಸಕ್ಸಸ್ ಆಗ್ತಾನ ಅಂತ ನಗ್ತಾ ಇದ್ರು. ಆದರೆ ಸಕ್ಸಸ್ ಆಗುವ ಎಲ್ಲ ಲಕ್ಷಣಗಳು ಈಗ ಕಾಣ್ತಾ ಇವೆ. ಅವತ್ತು ಆಡ್ಕೊಂಡು ನಕ್ಕವ್ರೆ ಇವತ್ತು ಅವರನ್ನು ಮೆರೆಸೋ ಒಂದು ಸನ್ನಿವೇಶಕ್ಕೆ ಹೋಗಿದ್ದಾರೆ. ಯಾಕಂದರೆ ಅವರು ಹೋದ ಕಡೆ ಎಲ್ಲ ಸೇರ್ತಿರುವಂತಹ ಜನಸಾಗರವೇ ಅದಕ್ಕೆ ಸಾಕ್ಷಿ. ಸ್ನೇಹಿತರೆ, ಇಷ್ಟೆಲ್ಲ ಹೇಳ್ತಿರೋ ಅಣ್ಣಾಮಲೈಯವರ ಬಗ್ಗೆ ಇನ್ನೊಂದು ವಿಚಾರವನ್ನು ಹೇಳಲೇಬೇಕು. ಅವರು ಯಾಕೆ ರಾಜಕೀಯಕ್ಕೆ ಹೋಗ್ಲಿಕ್ಕೆ ಪ್ರೇರೇಪಣೆ ಬಂತು ಅಂದರೆ ಕರ್ನಾಟಕದ ಒಬ್ಬರು ಮುಖ್ಯಮಂತ್ರಿ ಮಾಡಿದ ಅವಮಾನದಿಂದ. ಹೌದು ಸ್ನೇಹಿತರೆ, ಈ ಕರ್ನಾಟಕ ರಾಜ್ಯದ ಒಬ್ಬರು ಮುಖ್ಯಮಂತ್ರಿ ಆಗ ಅವರಿಗೆ ಅವಮಾನವನ್ನು ಮಾಡಿದ್ರು. ಅದನ್ನೇ ಒಂದು ಏನಂತಾರೆ ಫ್ರಸ್ಟ್ರೇಷನ್ ಆಗಿ ತಗೊಂಡಂತಹ ಅಣ್ಣಾಮಲೈ ನಾನು ಕೂಡ ಮುಖ್ಯಮಂತ್ರಿ ಹುದ್ದೆಗೆ ಅಲಂಕರಿಸಬೇಕು ಅನ್ನೋ ಛಲದಿಂದ ಹೋದವರು. ಅದು ಏನು ಘಟನೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಮೊದಲಿಗೆ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಕೊನೆಗೆ ಅವ್ರ ಬಗ್ಗೆ ಹೇಳ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಅಣ್ಣಾಮಲೈ ಅವರ ಹೆಸರು ಅಣ್ಣಾಮಲೈ ಕುಪ್ಪುಸ್ವಾಮಿ ಅಂತ. ಅವರ ಊರು ಮೂಲತಃ ತಮಿಳುನಾಡಿನ ಕರೂರು ಜಿಲ್ಲೆಯವರು. ಅವರ ಕುಟುಂಬ ಮೂಲತಃ ಕೃಷಿ ಕುಟುಂಬ.
ವ್ಯವಸಾಯವನ್ನೇ ಮಾಡಿಕೊಂಡು ಜೀವನವನ್ನು ಸಾಗಿಸುತ್ತಿರುವಂತಹ ಕುಟುಂಬ. ತುಂಬ ಬಡತನದ ಕುಟುಂಬವೇನಲ್ಲ, ಸ್ವಲ್ಪ ಮಟ್ಟಿಗೆ ಅನುಕೂಲಸ್ಥರಾಗಿರುವಂತಹ ಕುಟುಂಬವೇ. ಇದರಿಂದ ಅವರಿಗೆ ಒಳ್ಳೆಯ ಶಿಕ್ಷಣ ಸಿಗುತ್ತೆ. ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ ಅಣ್ಣಾಮಲೈಯವರು ಕೂಡ. ಮೊದಲಿಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗನ್ನು ಕಂಪ್ಲೀಟ್ ಮಾಡ್ತಾರೆ, ಮತ್ತು MBAಯನ್ನು ಪೂರೈಸ್ತಾರೆ. ಮತ್ತು ಅವರಿಗೆ UPSC ಪರೀಕ್ಷೆಯನ್ನು ಬರಿಬೇಕು ಅನಿಸುತ್ತೆ. UPSC ಪರೀಕ್ಷೆಯನ್ನು ಬರೆದು 2011ರ ಬ್ಯಾಚ್ನ UPSC ಪರೀಕ್ಷೆಯಲ್ಲಿ ಪಾಸಾಗ್ತಾರೆ 2011ರಲ್ಲಿ. ಮತ್ತು 2011ರಿಂದ 2013ರವರೆಗೆ ಟ್ರೈನಿಂಗು ಅಂಥದ್ದು ಇಂಥದ್ದೆಲ್ಲ ಇದ್ದೇ ಇರುತ್ತಲ್ಲ, ಯಾಕಂದರೆ ನಾವು ಆ ಫೀಲ್ಡ್ ಅವರಲ್ಲ, ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರೋಲ್ಲ. ಕೆಲಸಕ್ಕೆ ಜಾಯಿನ್ ಆಗೋದಕ್ಕಿಂತ ಮುಂಚೆ ಟ್ರೈನಿಂಗ್ ಅಂತ ಇದ್ದೇ ಇರುತ್ತಲ್ಲ, ಆ ಟ್ರೈನಿಂಗಲ್ಲಿ ತೊಡಗಿಕೊಳ್ತಾರೆ. 2013ರಲ್ಲಿ ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಾರೆ ಅಣ್ಣಾಮಲೈ ಕುಪ್ಪುಸ್ವಾಮಿ ಅವರು. ಎಂಟ್ರಿ ಕೊಟ್ಟಿದ್ದೆ ಕಾರ್ಕಳ ASP ಆಗಿ. ಅಲ್ಲಿ ಒಂದೊಳ್ಳೆ ಕಾರ್ಯಗಳನ್ನು, ಕೆಲಸಗಳನ್ನ ಮಾಡ್ತಾರೆ ಅಣ್ಣಾಮಲೈ. ಇದನ್ನು ಗಮನಿಸಿದಂತಹ ರಾಜ್ಯ ಸರ್ಕಾರ 2013ರಲ್ಲಿ ಇದನ್ನು ಗಮನಿಸಿ ಉಡುಪಿಗೆ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. SP ಆಗಿ ಟ್ರಾನ್ಸ್ಫರ್ ಮಾಡ್ತಾರೆ, ಪ್ರಮೋಷನ್ ಕೊಡ್ತಾರೆ, SP ಆಗಿ ಉಡುಪಿಗೆ ಬರ್ತಾರೆ. ಉಡುಪಿಗೆ ಬಂದಾಗ ಅಲ್ಲಿ ನಡೀತಿದ್ದಂತಹ ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಸದೆ ಬಡಿತಾರೆ. ಮಟ್ಕಾ ದಂಧೆ, ಇಸ್ಪಿಟ್ ದಂಧೆ, ಜೂಜು, ಅದು ಇದು ತುಂಬಾ ಕಾನೂನು ಬಾಹಿರ ಚಟುವಟಿಕೆಗಳು ಅಲ್ಲಿ ನಡೀತಾ ಇರ್ತವೆ. ಅದನ್ನು ಸರಿಗಟ್ಟಿದಂತಹ ಅಣ್ಣಾಮಲೈ ಆಗ ಉಡುಪಿ ಭಾಗದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಮಾಡ್ತಾರೆ. ಅಣ್ಣಾಮಲೈಯವರನ್ನ ದೇವರ ರೀತಿ ಪೂಜಿಸೋಕೆ ಶುರು ಮಾಡ್ತಾರೆ ಉಡುಪಿಯ ಜನ. ಮತ್ತೆ ಅವರನ್ನು ಚಿಕ್ಕಮಗಳೂರು ಡಿಸ್ಟಿಕ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಚಿಕ್ಕಮಗಳೂರಿಗೆ ಬರ್ತಾರೆ. ಆಗ ತುಂಬ ಪ್ರತಿಭಟನೆಗಳಾಗ್ತವೆ. ಅಂತಹ ಒಳ್ಳೆಯ SPಯನ್ನು ನಮ್ಮ ಡಿಸ್ಟಿಕ್ಕಲ್ಲೇ ಇರಬೇಕು, ಉಡುಪಿ ಬಿಟ್ಟು ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಪ್ರತಿಭಟನೆಗಳಾಗ್ತವೆ. ಆದರೂ ಕೂಡ ನಮ್ಮ ರಾಜಕಾರಣಿಗಳು ಗೊತ್ತಲ್ಲ ಸ್ವಾಮಿ, ಅವರು ತುಂಬ ಚೆನ್ನಾಗಿ ಕೆಲಸ ಮಾಡುವಂತಹ ಅಧಿಕಾರಿಗಳನ್ನ ಒಂದೇ ಕಡೆ ಬಿಡೋದಿಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಟ್ರಾನ್ಸ್ಫರ್ ಮಾಡ್ತಲೇ ಇರ್ತಾರೆ. ಅದೇ ಅಣ್ಣಾಮಲೈಯವರಿಗೂ ಆಯಿತು. ಚಿಕ್ಕಮಗಳೂರಿಗೆ ಬರ್ತಾರೆ, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಮೊದಲೇ ಚಿಕ್ಕಮಗಳೂರು CT Ravi ಅವರ ಕ್ಷೇತ್ರ. ಆಗ ಅಲ್ಲಿ ಅನೇಕ ಗಲಾಟೆಗಳು ನಡೀತಿರ್ತವೆ, ಪ್ರತಿಭಟನೆಗಳು ನಡೀತಿರ್ತವೆ. ಮತ್ತು ಏನಂತಾರೆ, ಅದೇ ಪ್ರತಿಭಟನೆಗಳು, ಸ್ಟ್ರೈಕ್ಗಳು ಈ ಥರ ಎಲ್ಲ ನಡೀತಿದ್ದನ್ನು ಕಂಟ್ರೋಲಿಗೆ ತಗೊಳ್ತಾರೆ. ಕಲ್ಲು ತೂರಾಟ, ಅದು ಇದು ಹಿಂಸಾಚಾರ ಎಲ್ಲ ನಡೀತಿದ್ದನ್ನು ಒಂದೇ ಮಾತಿಗೆ ಎಲ್ಲರನ್ನು ಎದುರಿಸಿ ತಮ್ಮ ಕಂಟ್ರೋಲಿಗೆ ತಗೊಳ್ತಾರೆ. ಆ ಕಾರ್ಯವೈಖರಿಯನ್ನು ಮೆಚ್ಚುತ್ತಾರೆ ಆಗ CT Ravi ಅವರು. ಆವಾಗಲೇ ಅಣ್ಣಾಮಲೈಯವರನ್ನ ರಾಜಕೀಯಕ್ಕೆ ಸೆಳಿಬೇಕು ಅನ್ನೋ ಎಲ್ಲ ಯತ್ನವೂ ನಡೆಯುತ್ತೆ. ಆದರೆ ಆಗ ಅವರು ಬರೋದಿಲ್ಲ ರಾಜಕೀಯಕ್ಕೆ. ಮತ್ತೆ ಅವರನ್ನ ಬೆಂಗಳೂರು ಸೌತ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಬೆಂಗಳೂರು ಸೌತ್ಗೆ ಬರ್ತಾರೆ. ಸ್ನೇಹಿತರೆ, ಆಗಲೇ ಒಂದು ಘಟನೆ ನಡೆಯುತ್ತೆ, ಹೇಳ್ತೀನಿ ಕೇಳ್ತಾ ಹೋಗಿ. ಅದು ಕರ್ನಾಟಕ ವಿಧಾನಸಭೆ ಅತಂತ್ರವಾಗಿದ್ದಂತಹ ಸಮಯ. ರೆಸಾರ್ಟ್ ರಾಜಕೀಯ ತುಂಬಾನೇ ಜಾಸ್ತಿ ನಡೀತಿರುತ್ತೆ, ಗೊತ್ತಲ್ಲ ನಿಮಗೆ ರೆಸಾರ್ಟ್ ರಾಜಕೀಯ ಅಂತಂದ್ರೆ. ಈ ಪಕ್ಷದವರು ಆ ಪಕ್ಷಕ್ಕೆ ಹೋಗೋದು, ಆ ಪಕ್ಷದವ್ರನ್ನೆಲ್ಲ ಎತ್ಕೊಂಡೋಗಿ ಅಲ್ಲೆಲ್ಲ ರೆಸಾರ್ಟಲ್ಲಿ ಮಾಡ್ಕೋದು, ಅವ್ರನ್ನ ನಮ್ಮ ಕಡೆಗೆ ಬರ್ರಿ ಅಂತ ಸೆಳೆಯೋದು, ಇದೇ ನಡೀತಾ ಇತ್ತು ಅವಾಗ. ಆಗ ಏನಾಯ್ತು ಅಂತಂದ್ರೆ, ಹಿಂಗೆ ರೆಸಾರ್ಟಲ್ಲಿದ್ದಾಗ ಅವ್ರನ್ನ ಕಾಯ್ಲಿಕ್ಕೆ ಅಂತ ಹೇಳ್ಬಿಟ್ಟು ಕಾನ್ಸ್ಟೇಬಲ್ಗಳೆಲ್ಲ ಹೋಗಿದ್ರು. ಆ ಕಾನ್ಸ್ಟೇಬಲ್ಗಳು ಅಣ್ಣಾಮಲೈಯವರ ಹ್ಯಾಂಡ್ ಓವರಲ್ಲಿ ಕೆಲಸ ಮಾಡ್ತಿದ್ದಂಥ ಕಾನ್ಸ್ಟೇಬಲ್ಸ್ಗಳು. ಹೀಗೆ ಮೀಡಿಯಾದವರು ಹೋಗಿ ಅವರ ಕಾನ್ಸ್ಟೇಬಲ್ಗಳಿಗೆ ಪ್ರಶ್ನೆ ಮಾಡ್ತಾರೆ, ಏನು ಸರ್ ಈ ಥರ ಎಲ್ಲ ರಾಜಕೀಯ ನಡೀತಾ ಇದೆ, ರೆಸಾರ್ಟ್ ರಾಜಕೀಯ ನಡೀತಾ ಇದೆ ಅಂದಾಗ ಒಬ್ಬರು ಕಾನ್ಸ್ಟೇಬಲ್ ಹೇಳ್ತಾರೆ, ಈ ನನ್ನ ಮಕ್ಕಳಿಗೋಸ್ಕರ ನಾವಿಲ್ಲಿ ಸಾಯ್ಬೇಕು, ಎಂಡ್ರ ಮಕ್ಕಳನ್ನ ಬಿಟ್ಟು ಅನ್ನೋ ಮಾತನ್ನ ಕಾನ್ಸ್ಟೇಬಲ್ ಹೇಳ್ತಾರೆ. ಆಗ ಅದು ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿಬಿಡುತ್ತೆ. ನೋಡಿ, ಕಾನ್ಸ್ಟೇಬಲ್ಗಳು ರಾಜಕಾರಣಿಗಳ ವಿರುದ್ಧ ಯಾವ ರೀತಿ ತಿರುಗಿ ಬಿದ್ದಿದ್ದಾರೆ ಮುಖ್ಯಮಂತ್ರಿಗಳ ವಿರುದ್ಧ ಅಂತ ಎಲ್ಲ ಕಡೆ ತೋರಿಸ್ತಾರೆ. ಆಗ ಸಿಡಿದೆದ್ದಂತಹ ಮುಖ್ಯಮಂತ್ರಿ ಆಗ ಹೇಳ್ತಾರೆ, ನಮ್ಮ ವಿರುದ್ಧ ಆ ರೀತಿ ಮಾಡಿದವರು ಯಾವುದೇ ಕಾರಣಕ್ಕೂ ಸೇವೆಯಲ್ಲಿರಬಾರ್ದು, ಅವರನ್ನ ವಜಾ ಮಾಡಿ, ಅವ್ರನ್ನ ಸಸ್ಪೆಂಡ್ ಮಾಡಿ ಅನ್ನೋ ಮಾತನ್ನ ಅವರು ಮುಖ್ಯಮಂತ್ರಿ ಅವರು ಹೇಳ್ತಾರೆ. ಆಗ ಅಣ್ಣಾಮಲೈಯವರು ಎಷ್ಟೇ ವಿಧವಾಗಿ ಬೇಡಿಕೊಂಡ್ರೂ ಕೂಡ ಅವರು ಕೇಳಲ್ಲ. ಅಣ್ಣಾಮಲೈ ಅವ್ರಿಗೆ ಏನು ಅನ್ಸಿರುತ್ತೆ, ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಂತಹ ಕಾನ್ಸ್ಟೇಬಲ್. ನಿಮಗೆ ಗೊತ್ತಿರುತ್ತಲ್ಲ ಪೊಲೀಸ್ ಒಂದು ಕೆಲಸ ಯಾವ ರೀತಿ ಪ್ರೆಷರ್ ಇರುತ್ತೆ ಅಂತ. ಆ ಫ್ರಸ್ಟ್ರೇಷನ್ನಲ್ಲಿ ಆ ಮಾತನ್ನು ಆಡಿರ್ತಾರೆ. ಆ ರೀತಿ ಏನೇ ಮನವೊಲಿಸಿದ್ರು ಕೂಡ ಅವರು ಬಿಡೋದೇ ಇಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಿಬಿಡಿ ಅನ್ನೋ ಆಗ್ರಹವನ್ನು ಮಾಡ್ತಾರೆ. ಆಗ ಅಣ್ಣಾಮಲೈಯವರಿಗೆ ಮನಃ ಪರಿವರ್ತನೆ ಆಗುತ್ತೆ. ನಾನು ಈ ಅಧಿಕಾರದಲ್ಲಿದ್ದರೂ ಕೂಡ ನನ್ನ ಕೈ ಕೆಳಗೆ ಕೆಲಸ ಮಾಡುವಂತಹ ಒಬ್ಬರು ನೌಕರರನ್ನ ಉಳಿಸ್ಕೊಳ್ಳಿಕ್ಕಾಗಲ್ಲ ಅಂದರೆ ಈ ಅಧಿಕಾರ ಯಾಕೆ ಬೇಕು?
ಅವರು ಮುಖ್ಯಮಂತ್ರಿ ಆಗಿರೋದಕ್ಕೆ ತಾನೇ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರೋದು. ನಾನು ಒಂದು ದಿನ ಮುಖ್ಯಮಂತ್ರಿ ಆದೇ ಆಗ್ತೀನಿ ಅನ್ನೋ ಮಾತನ್ನು ಆಡಿ ಅನ್ನೋ ಒಂದು ಪಣವನ್ನು ತೊಟ್ಟು ಅವರು IPSಗೆ ರಿಸೈನ್ ಮಾಡಿ 2019ರಲ್ಲಿ ರಿಸೈನ್ ಮಾಡ್ತಾರೆ. ಮತ್ತು 2020ರ ಆಗಸ್ಟ್ನಲ್ಲಿ BJPಯನ್ನು ಸೇರ್ತಾರೆ. ಆಗ ತುಂಬ ಜನ ಮಾತಾಡಿದ್ರು, ಸಿಂಗಮ್ ಈಗ ಸಂಗಮ್ ಆಗಿದ್ದಾರೆ ಅಂತ ಎಲ್ಲ ಕಾಮೆಂಟ್ಗಳನ್ನ ಮಾಡಿದ್ರು. ಆದರೂ ಕೂಡ ಅವರು ಅವರ ಮಾತಿಗೆ ಕೇರ್ ಮಾಡದೆ BJPಯಲ್ಲಿ ಮುನ್ನುಗ್ತಾರೆ. ಮತ್ತು ತಮಿಳುನಾಡಿನ BJPಯವರೇ ಇವರ ವಿರುದ್ಧ ತಿರುಗಿ ಬೀಳ್ತಾರೆ. ಆದರೂ ಕೂಡ ಅವರು ಕೇರ್ ಮಾಡೋದಿಲ್ಲ. BJPಯ ಉಪಾಧ್ಯಕ್ಷ ಸ್ಥಾನ ಸಿಗುತ್ತೆ. ಈಗ ಅವರಿಗೆ ತಮಿಳುನಾಡು BJPಯ ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ಸಿಕ್ಕಿದೆ. ಪಕ್ಷದೊಳಗಿರುವವರೇ ಎಷ್ಟೋ ಜನ ವಿರೋಧ ಮಾಡಿದರೂ ಕೂಡ ಅದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಮುನ್ನುಗ್ಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಅಣ್ಣಾಮಲೈಯವರ ಬಗ್ಗೆ ಸ್ವಲ್ಪ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.